ಅವತಾರ ಭಗವಾನನೇ, ಮುತ್ತಿನಾರೂತಿ ಬೆಳಗುವಿನ ಬಾಳು ಬೆಳಗಿಸುವ ದೇವನೇ, ಭಕ್ತರುದ್ಧರಿಸು ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರೂತಿ ಬೆಳಗುವಿನ ಬಾಳು ಬೆಳಗಿಸುವ ದೇವನೇ, ಭಕ್ತರುದ್ಧರಿಸು ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ದೇವ ಜಗದೊಡೆಯನೇ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನಾ. ದೇವ ಜಗದೊಡೆಯನೇ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನಾ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರುದ್ಧರಿಸು ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ಇರುಳಲ್ಲಿ ಈ ಜೀವ ನೊಂದಿದೆ ಈ ಮನ, ನಿನ್ನ ಚರಣದಲ್ಲಿ ಶಿರಬಾಗುವೆನಾ. ಇರುಳಲ್ಲಿ ಈ ಜೀವ ನೊಂದಿದೆ ಈ ಮನ, ನಿನ್ನ ಚರಣದಲ್ಲಿ ಶಿರಬಾಗುವೆನಾ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರುದ್ಧರಿಸೋ ಪರಮಾತ್ಮನೇ. ದೇವ ಮಳೆರಾಯನೇ, ರೈತರ ಕೂಗು ಕೇಳಬಾರ್ದು ಅಂತ ಕಿವುಡನಾಗಿ ಕುಳಿತಿರುವೇನು ನನ್ನಪ್ಪ. ರೈತರು ಸಾಕಷ್ಟು ಸಾಲ ಶೂಲವನ್ನ ಮಾಡಿ ಈ ಭೂತಾಯಿ ಒಡಲಿಗೆ ಬೀಜ ಬಿತ್ತಿದ್ರು ಕೂಡ, ಬಿತ್ತಿ 2 ತಿಂಗಳಾದ್ರೂ ಕೂಡ ನಿನ್ನ ಅಂತಃಕರಣೆ ಮೂಡ್ಲಿಲ್ಲ ಈ ರೈತರ ಮೇಲೆ. ಅಂದಾಗ ರೈತರು ಯಾವ ಭರವಸೆಯಿಂದ ಈ ಭೂಮಿ ಮೇಲೆ ಬದುಕಬೇಕು? ಹೇಳು ದೇವ, ಹೇಳು.
ನಿರ್ಮಲಾ, ತಂಗಿ ನಿರ್ಮಲಾ.
ಯಾರು? ಓ ಅಣ್ಣ, ಬಾನ, ಹೊಲಕ್ಕೋಗಿ ಈಗ ಬಂದೇನಣ್ಣ?
ಹೌದಮ್ಮ, ಹೌದಮ್ಮ, ಹೊಲಕ್ಕೆ ಹೋಗಿ ಬಂದೆ. ಹೊಲದಲ್ಲಿ ಹೋಗಿ ಕುಳಿತು ಬಿತ್ತಿದ ಪೈರನ್ನು ನೋಡಿದರೆ ಈ ರೈತರ ಒಡಲಿಗೆ ಬೆಂಕಿ ಇಟ್ಟಂತಾಗುತ್ತದೆ ಅಮ್ಮ, ಬೆಂಕಿ ಇಟ್ಟಂತಾಗುತ್ತದೆ.
ಅಣ್ಣ, ಮಳೆ ಆಗ್ಲಿಲ್ಲ ಅಂತ ಮನಸ್ಸಿಗೆ ತಾಪ ಮಾಡ್ಕೊಳ್ಬೇಡಣ್ಣ. ಇಂದಿಲ್ಲ ನಾಳೆ ಆದ್ರೂ ಈ ರೈತರ ಕೂಗು ಆ ಮೇಘರಾಜನ ಕಿವಿಗೆ ಮುಟ್ಟೆ ಮುಟ್ಟುತ್ತೆ ಅಣ್ಣ, ಮುಟ್ಟೆ ಮುಟ್ಟುತ್ತೆ.
ಪ್ರಯೋಜನ ಇಲ್ಲ ಮಾತಂಗಿ. ಸತ್ತ ಮೇಲೆ ಹಳ್ಳ ಹರಿದರೇನು, ಸತ್ತ ಹೆಣಕ್ಕೆ ಶೃಂಗಾರ ಮಾಡಿದರೇನು, ಯಾವುದಕ್ಕೂ ಪ್ರಯೋಜನ ಇಲ್ಲ. ದಿನನಿತ್ಯ ಬಡ ರೈತರು ನೇಣು ಹಾಕಿಕೊಂಡು ಸಾವಿಗೆ ಶರಣಾಗಿರುತ್ತದೆ ಕಂಡು ನಮ್ಮಂತ ಬಡ ರೈತರು ಕೂಡ ಸಾವಿಗೆ ಶರಣಾಗಬೇಕೆನ್ಸುತ್ತದೆ ಅಮ್ಮ, ಸಾವಿಗೆ ಶರಣಾಗಬೇಕೆನ್ಸುತ್ತದೆ.
ಅಣ್ಣ, ಎಂತ ಹೇಡಿತನದ ಮಾತನ್ನಾಡುತ್ತಿರುವೆ ನಾನೇನು? ಮಳೆರಾಯ ಕೈ ಕೊಟ್ಟರೆ ಸಾವಿಗೆ ಸಣ್ಣಾಗ್ಬೇಕೆ? ಅಣ್ಣ, ಸಾಲಕ್ಕೆ ಹೆದರಿ ನೇಣು ಹಾಕಿಕೊಳ್ಳೋನು ಗಂಡ ಸಲ್ಲಣ್ಣ, ನರ ಸತ್ತ ನಾಮರ್ದ. ದೇವರು ವಜ್ರದಂತ ದೇಹ ಕೊಟ್ಟಿದ್ದಾನೆ. ಈ ಊರಲ್ಲಿ ಆಗದಿದ್ರೆ ಏನಾಯ್ತು? ಇನ್ನೊಂದು ಊರಿಗಾದರೂ ಹೋಗಿ ದುಡಿದು ಜೀವನ ಸಾಗಿಸೋಣ.
ಶಂಕರ್, ಎಲ್ಲಿ ಹೋಗಿ ದುಡಿದರೇನಪ್ಪ? ಹಗಲಿರುಳು ದುಡಿದರು ಹೊಟ್ಟೆ ಬಟ್ಟೆಗೆ ಸಾಲುತ್ತಿಲ್ಲ ಅಂದಾಗ ಎಲ್ಲಿ ದುಡಿದರೇನು?
ಅಣ್ಣ, ಸಾಲಕ್ಕೆ ಚಿಂತಿಸಿ ಸಣ್ಣಾಗಿ ಸೊರಗಬೇಡ ನಾನೇನು. ನಮ್ಮ ಭಾರತ ದೇಶವೇ ಸಾಲಕ್ಕೆ ಸಿಲುಕಿರುವಾಗ ಇನ್ನು ನಮ್ಮಂತ ರೈತರು ಸಾಲ ಮಾಡುವುದು ತಪ್ಪೇ? ಅಣ್ಣ, ನೋಡಣ್ಣ, ಸಾಲ ಮಾಡಿದವನು ಹರಿದು ಸಾಯಲ್ಲ, ಗಳಿಕೆ ಮಾಡಿದವನು ಕಟ್ಟಿಕೊಂಡು ಸಾಯಲ್ಲ. ಜೀವನವಿರುವರೆಗೂ ದುಡಿದು ಸಾಲ ತೀರಿಸೋಣ.
ಇದೇನು ನನ್ನನ್ನ ಇವತ್ತು ಕೈಯಲ್ಲಿ ಏನೇ ಹಿಡಿದುಕೊಂಡು ಬಂದಿರುವ ಹಾಗಿದೆ. ಈ ಮುದ್ದು ತಂಗಿಗೆ ಏನಾದ್ರೂ ತಂದಿರುವೆ ನನ್ನ?
ಹೌದಾ ಮಾತಂಗಿ, ನಿನಗಾಗೆ ತಂದಿರುವೆ.
ಏನ್ ತಂದಿದ್ಯೋ ಶಂಕರ್ ತಂಗಿಗೆ?
ಅಣ್ಣ, ಊರಲ್ಲಿರುವ ಹೆಣ್ಣು ಮಕ್ಕಳಿಗೆ ಹೊಸ ಸೀರೆ ಉಡಿಸಿ ಈ ನನ್ನ ಮಗನ ತಂಗಿಗೆ ಆನಂದ ಬಿಡ್ಬೇಕಂತ ಸೀರೆ ತೆಗೆದುಕೊಂಡು ಬಂದೆ ನನ್ನ.
ಚಿಕ್ಕ ಹೋಗಣ್ಣ ನೀನು. ಅಣ್ಣ, ಕೈಯಲ್ಲಿ ಕಾಸಿಲ್ಲದೆ ಇರಬೇಕಾದ್ರೆ ಈ ಕಿಮ್ಮತ್ತಿನ ಸೀರೆಯನ್ನ ನನಗೆ ಯಾಕೆನ್ನ ತರ್ಲಿಕ್ಕೆ ಹೋದೆ? ಇದನ್ನ ತರದೆ ಹೋಗಿದ್ರೆ ಒಂದು ವಾರ ಹೊತ್ತು ಊಟಕ್ಕಾದ್ರೂ ಆಗ್ತೈತಿವಿ ಅಣ್ಣ.
ಹುಚ್ಚಮ್ಮ, ಹೊಟ್ಟೆಗೆ ಊಟ ಹಾಕಿಕೊಳ್ಳೋದು ನಿನ್ನ ಸಂತೋಷಕ್ಕಿಂತ ಹೆಚ್ಚಿಂದೇನಮ್ಮ? ಇಬ್ಬರಣ್ಣಂದಿರಿದ್ದರೂ ಕೂಡ ತಂಗಿಗೆ ಒಂದು ಹೊಸ ಸೀರೆ ತರುವ ಕೆಮ್ಮತ್ತಿಲ್ಲದ ನಾಮದ್ದರು ಅಂತ ಕೇಕೆ ಹಾಕಿ ನಗುತ್ತಿದೆಯಮ್ಮ ಈ ಸಮಾಜ.
ಅಣ್ಣ, ಈ ಸಮಾಜದ ನಿಂದನೆಗೆ ನಾವ್ಯಾಕನ್ನ ಕಿವಿಗೊಡ್ಬೇಕು? ಅಣ್ಣ, ನಮಗೆ ಉಣ್ಲಿಕ್ಕೆ ಅನ್ನ ಇಲ್ಲ, ಉಡ್ಲಿಕ್ಕೆ ಬಟ್ಟೆ ಇಲ್ಲ ಅಂದ್ರ ಈ ಸಮಾಜ ಏನಾದ್ರೂ ತಂದು ಕೊಡ್ತೈತೆ ನನ್ನ? ಇಲ್ಲಣ್ಣ, ಇಲ್ಲ. ನನ್ನ ಅಣ್ಣಂದಿರ ಗುಣ ಎಂಥದ್ದು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆಯಣ್ಣ. ನನ್ನ ಅಣ್ಣಂದಿರ ಗುಣ ಬಂಗಾರದಂತ ಗುಣದವಳು. ಅವರಿಬ್ಬರು ನನ್ನ ಎರಡು ಕಣ್ಣುಗಳಿದ್ದಂತೆ ಅಣ್ಣ, ಕಣ್ಣುಗಳಿದ್ದಂತೆ.
ತಂಗಿ, ಈ ಎರಡು ಕಣ್ಣುಗಳಿಗೆ ಯಾವುದೇ ಕಳಂಕ ಬರದಂತೆ ಕಾಯ್ದುಕೊಂಡು ಹೋಗುವ ಕರ್ತವ್ಯ ನಿನ್ನದಮ್ಮ. ಹಾಗೆ ಶ್ರೀಮಂತ ವರನನ್ನು ನೋಡಿ ಮದುವೆ ಮಾಡಿ ಸುಪ್ಪತ್ತಿಗೆಲೆ ತೇಲಾಡಿಸುವಂತೆ ಮಾಡುದು ಈ ನಿನ್ನ ಅಣ್ಣಂದಿರ ಕರ್ತವ್ಯ ಅಮ್ಮ, ಈ ನಿನ್ನ ಅಣ್ಣಂದಿರ ಕರ್ತವ್ಯ.
ಚಿಕ್ಕ ಹೋಗಣ್ಣ ನೀನು, ಯಾವಾಗ ನೋಡಿದ್ರು ನನ್ನ ಮದ್ವೆ ಸುದ್ದಿನೇ ಮಾತಾಡ್ತಿರ್ತೀಯ. ಅಣ್ಣ, ಈಗ ಮದ್ವೆ ಸುದ್ದಿ ಬಿಟ್ಬಿಡು, ಮೊದ್ಲು ಬಿಸಿ ಬಿಸಿ ಅಡ್ಗೆ ಮಾಡ್ತೀನಿ, ಊಟ ಮಾಡುವಂತೆ ಬಾ ಅಣ್ಣ.
ಹಾ ನಡೆಯಮ್ಮ, ಊಟ ಮಾಡಿ ಮುಂದಿನ ಕಾರ್ಯ ಮಾಡೋಣ.
ಅಣ್ಣ, ಊಟ ಮಾಡುವ ಮೊದಲು ಈ ನನ್ನ ತಂಗಿಯ ಕಂಠದಿಂದ ಒಂದು ಗೀತೆಯನ್ನಾದರೂ ಹಾಡಿಸಬಹುದೇ?
ಆಯ್ತಣ್ಣ, ನಿನ್ನಿಷ್ಟದಂತೆ ಎಲ್ಲರೂ ಸೇರಿ ಹಾಡಿ ನಲಿಯೋಣ.
ಓ ಚಿಲಿಪಿಲಿಗಳ ಪದವು.